ಎಸ್, ಇನ್ನು ಗಡಿ ಜಿಲ್ಲೆಯಲ್ಲಿ ಮುಂದುವರೆದಿದೆ ಮಳೆರಾಯನ ಆರ್ಭಟ. ಈಗ ಮಳೆರಾಯನ ಆರ್ಭಟದ ನಡುವೆ ಸೇತುವೆಗಳಲ್ಲಿ ನೀರು ಸೇತುವೆ ಮೇಲಿಂದ ಸಂಚರಿಸ್ತಾ ಇದೆ. ಹಾಗಾಗಿ ಅಪಾಯದಲ್ಲಿ ಸಂಚರಿಸಿ ಹೋಗ್ತಾ ಇದ್ದಾರೆ ಇನ್ನು ವಾಹನ ಸವಾರರು. ಔರಾದ್ ತಾಲೂಕಿನ ಗಡಿ ಕುಶನೂರು ಗ್ರಾಮದ ಸೇತುವೆ ಮೇಲೆ ನೀರು ಹರಿತಾ ಇದೆ. ಅನಿವಾರ್ಯವಾಗಿ ನೀರು ನಿಂತಿರುವ ಸೇತುವೆ ಮೇಲೆ ವಾಹನ ಸಂಚಾರ ಮಾಡಿಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಸೇತುವೆ ಮೇಲೆ ಕನಿಷ್ಠ ಎರಡು ಅಡಿ ನೀರಿದ್ರು ಸಹ ಸಂಚಾರವನ್ನ ನಡೆಸ್ತಿದ್ದಾರೆ ಸವಾರರು. ಒಂದೇ ಸಮನೆ ಪ್ರವಾಹದ ರೀತಿ ನೀರು ಹರಿದು ಬಂದ್ರೆ ಕಾರು ಹಳ್ಳಕ್ಕೆ ಬೀಳುವ ಸಾಧ್ಯತೆ ಇದೆ. ಆದ್ರೆ ಕೆಲವೊಬ್ರು ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಹೋಗೋರು ಇದ್ದಾರೆ. ಇನ್ನು ಕೆಲವರು ಇನ್ನು ಆಪತ್ ಕಾಲ ಇದೆ ಅಂತ ಕೂಡ ತಗೊಂಡು ಹೋಗೋರು ಇದ್ದಾರೆ. ಹಾಗಾಗಿ ಏನೇ ಆಗ್ಲಿ ಜೀವದ ಬಗ್ಗೆ ಕಾಳಜಿ ಇದ್ರೆ ಎಲ್ರಿಗೂ ಒಳ್ಳೇದು. ಅದು ಯಾರೇ ಇರಲಿ, ಕಾರು ದೊಡ್ಡದೇ ಇರಲಿ ಚಿಕ್ಕದೇ ಇರಲಿ, ಆದ್ರೆ ತಮ್ಮ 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 ಜೀವನದ ಬಗ್ಗೆ ತಮಗ್ ಕಾಳಜಿ ಇರಬೇಕು. ತಮ್ಮ ಜೀವದ ಬಗ್ಗೆ ತಮಗೆ ಹಂಗಿಲ್ಲ ಅಂದ್ರೆ ಅದು ಆ, ಒಂದೊಂದ್ಸಲ ಎಂಟರ್ಟೈನ್ಮೆಂಟ್ ಮಾಡೋಕ್ ಹೋಗಿ ನಿಮ್ಮ ಜೀವಗಳನ್ನ ನೀವೇ ಹಾನಿಗೊಳಗಾದಂಗ ಆಗತ್ತೆ.